ಯಾವುದಪ್ಪ ಇದು ಹೊಸ ನಂಬರ್? ಫೋನ್ ಎಷ್ಟೊಂದು ಸತಿ ಬಂದೈತೆ. ಒಂದು ಐದಾರು ಸತಿ ಕಾಲ್ ಮಾಡಿದ್ದಾರೆ. ಯಾರು? ತಡಿ, ಮಾಡ್ತೀನಿ ಇದಿಲ್ಲ ಯಾರು ಅಂತ ನೋಡ್ತೀನಿ. ಹಲೋ ಮೇಡಮ್, ನಾವು ಫೈನಾನ್ಸಿಂದ ಕಾಲ್ ಮಾಡ್ತಾ ಇರೋದು. ಓ ಹೌದಾ? ಹೇಳಿ ಮೇಡಮ್, ಏನಾಗಬೇಕಾಗಿತ್ತು? 10ನೇ ತಾರೀಕು ಒಳಗಡೆ ನೀವು ನಿಮ್ಮದು ಅಮೌಂಟ್ ಏನಿದೆ ಅದು 5800 ಏನೋ ಬರುತ್ತೆ. 5800 ಅಮೌಂಟನ್ನು ನೀವು ಕಟ್ಟಬೇಕು 10ನೇ ತಾರೀಕು ಒಳಗಡೆ. ಒಳಗಡೆ ಕಟ್ಟಿದ್ರೆ ನಿಮಗೆ ಫೈನ್ ಬೀಳೋದಿಲ್ಲ. 10ನೇ ತಾರೀಕೆ ನೀವು ಅದನ್ನು ಕಟ್ಟಿದ್ರೆ ನಿಮಗೆ ಫೈನ್ ಬೀಳುತ್ತೆ. 400ರಿಂದ 500 ರೂಪಾಯಿ ಫೈನ್ ಬೀಳುತ್ತೆ. 10ನೇ ತಾರೀಕು ಮೇಲ್ಗಡೆ ಆದರೆ 1000 ಫೈನ್ ಬೀಳುತ್ತೆ. ಅದನ್ನು ನಿಮಗೆ ಮಾಹಿತಿ ಕೊಡಬೇಕಾಯಿತು. ಇವತ್ತೇ ಹಾಕಿದ್ರೆ ನಿಮಗೆ ಫೈನ್ ಇರೋದಿಲ್ಲ. 10ನೇ ತಾರೀಕು ಒಳಗಡೆ, 9ನೇ ತಾರೀಕು ಹಾಕಿದ್ರೆ ನಿಮಗೆ ಫೈನ್ ಬೀಳೋದಿಲ್ಲ. 10ನೇ ತಾರೀಕು ಹಾಕಿದ್ರೆ ಫೈನ್ ಬೀಳುತ್ತೆ ಅಂತೇಳಿ ನಿಮಗೆ ಮಾಹಿತಿ ಕೊಡೋಣ ಅಂತ ಫೋನ್ ಮಾಡಿದೆ. ಅಲ್ಲ, 10ನೇ ತಾರೀಕೆ ಕಟ್ಟಬೇಕಲ್ಲ, ನಾನು 10ನೇ ತಾರೀಕೆ ಕಟ್ಟೋಣ ಅಂತಿದ್ದೆ. 10ನೇ ತಾರೀಕು ಕಟ್ಟಿರೂ ಫೈನ್ ಬೀಳುತ್ತೆ. ಹೌದು, 10ನೇ ತಾರೀಕೆ ನೀವು ಕಟ್ಟಿದ್ರೆ ಅದಕ್ಕೆ ಫೈನ್ ಬೀಳುತ್ತೆ. 400ರಿಂದ 500 ರೂಪಾಯಿ ಬೀಳುತ್ತೆ. ಹಾಗೆ ನೀವು ಇಷ್ಟು ಟೈಮಿಂಗ್ಸ್ ಇರುತ್ತೆ, ಆ ಟೈಮಿಂಗ್ಸ್ ಒಳಗಡೆನೆ ಹಾಕಿದ್ರೆ 400 ರೂಪಾಯಿ ಆಗುತ್ತೆ. ಮತ್ತು ಅವತ್ತು ಸಾಯಂಕಾಲ ಹಾಕಿದ್ರೆ 500 ರೂಪಾಯಿ ಆಗುತ್ತೆ. ಆ ರೀತಿ. ಅದಕ್ಕೆ ಫೈನ್ ಬೀಳುತ್ತೆ. ನೀವು 9ನೇ ತಾರೀಕು ಹಾಕಿದ್ರೆ ಸರಿ ಹೋಗುತ್ತೆ. 10ನೇ ತಾರೀಕು ಒಳಗಡೆ ಹಾಕಬೇಕು ನೀವು. ಆಮೇಲೆ 10ನೇ ತಾರೀಕು ಮೇಲ್ಪಟ್ಟಾದರೆ 11ನೇ ತಾರೀಕಿಗೆ 1000 ಫೈನ್ ಬೀಳುತ್ತೆ. ಹಾಂ, ಆಮೇಲೆ 2 ದಿವಸ ಆದರೆ 2000 ಆಗುತ್ತೆ. ಹಿಂಗೆ ಫೈನ್ ಜಾಸ್ತಿ ಆಗುತ್ತೆ. ಅದಕ್ಕೆ ಬೇಗ ಕಟ್ಬಿಡಿ. ಬೇಗನ ನಿಮ್ದು ಏನಿದೆ ಈ ಮಂತಲ್ಲಿ ಏನು ಅಮೌಂಟು ಕ್ಲಿಯರ್ ಮಾಡಬೇಕು, ಈ ಮಂತಿಂದ ಅಮೌಂಟ್ ಏನು ಕ್ಲಿಯರ್ ಮಾಡೋದಿದೆ ಅದನ್ನು ಕ್ಲಿಯರ್ ಮಾಡಿಬಿಡಿ ಅಂತ ನಾನು ನಿಮಗೆ ಫೋನ್ ಮಾಡಿ ಮಾಹಿತಿ ಕೊಡ್ತಾ ಇರೋದು ಮೇಡಮ್. 10ನೇ ತಾರೀಕು ಒಳಗಡೆನೆ ಅಮೌಂಟ್ ಹಾಕ್ಬಿಡಿ. ಓಕೆ ಓಕೆ ಮೇಡಮ್ ಅವರೇ, ಓಕೆ. ನಿಮಗೆ ಮುಂಚೆನೇ ನಾನೆಲ್ಲ ಮಾಹಿತಿ ಕೊಟ್ಟಿದ್ದೆ. ಇನ್ನೇನು ಇಷ್ಟು ಹೇಳಿದ್ರೆ ಸಾಕಲ್ಲ, ಮತ್ತೆ ಇನ್ನೇನಾದರೂ ಮಾಹಿತಿ ಬೇಕಾ? ಏನೂ ಇಲ್ಲ ಮೇಡಮ್ ಅವರೇ. ಅಲ್ಲ, ಇದೊಂದು ತಿಂಗಳು ಕಟ್ಟಲಿಲ್ಲ ಅಂದರೆ ನಡೆಯಲ್ವಾ? ಈ ತಿಂಗಳಿಂದಲೇ ಕಟ್ಟಬೇಕಾ? ಮುಂದಿನ ತಿಂಗಳು ಕಟ್ಟಿದ್ರೆ ನಡೆಯಲ್ವಾ? ಒಂದು ತಿಂಗಳು ನೀವು ನಮಗೆ ಟೈಮ್ ಕೊಡೋಕ್ಕಾಗಲ್ವಾ? ಇಲ್ಲ ಇಲ್ಲ, ಆ ರೀತಿ ಎಲ್ಲ ಟೈಮೆಲ್ಲ ಕೊಡೋಕ್ಕಾಗೋದಿಲ್ಲ. ಯಾಕಂದರೆ ಟೈಮ್ ಆಗಿಬಿಟ್ಟಿದೆ. ಟೈಮ್ ಕೊಡೋಕ್ಕಾಗೋದಿಲ್ಲ. ನಾನು ಹೇಳಿದ್ದೆ ನೆಕ್ಸ್ಟ್ ಮಂತಿಂದಲೇ ನಿಮಗೆ ಬರುತ್ತೆ, ಕಟ್ಕೊಂಡು ಹೋಗಬೇಕು ಅಂತ. ಕಟ್ತೀವಿ ಅಂತ ಹೇಳಿ ನೀವೆಲ್ಲ ನಿಮ್ಮಿಂದ ಎಲ್ಲ ಒಪ್ಪಿಗೆ ತೊಗೊಂಡು ನಾವು ಲೋನ್ ಸ್ಯಾಂಕ್ಷನ್ ಮಾಡಿದ್ದು. ಅಂಜಲಿ ಮತ್ತು ತಾರು ಅವರು ಇಬ್ಬರು ಪಾರ್ಟ್ನರ್ ಆಗಿ ತೊಗೊಂಡಿದ್ದೀರಾ. ಅಲ್ಲ, ಸುಮ್ಮನೆ ಅವ್ರದ್ದು ನಾವು ನ್ಯಾಮಿನಿ ಕೊಟ್ಟಿರೋದು ಮೇಡಮರೇ. ನನ್ನ ಹೆಸರಿಗೆ ನಾವು ಲೋನ್ ತಗೊಂಡಿರೋದು, ಅವ್ರದ್ದೇ ನ್ಯಾಮಿನಿ ಸುಮ್ಮನೆ ಕೊಟ್ಟಿರೋದು. ಜೊತೆಗೆ ಇಬ್ಬರು ಬಿಸ್ನೆಸ್ ಮಾಡೋದಕ್ಕೆ ಅಂತ ಹೇಳಿ ಇಲ್ಲಿ ಬರ್ಸಿ ತೊಗೊಂಡಿರೋದು. ಓಕೆ, ನಾವು ನಿಮಗೆ ಫೋನ್ ಮಾಡೋದು ನೋಡಿ, ಬೇಗ ಹಾಕ್ಸ್ಬಿಡಿ. Okay, thank you madam, thank you, thank you ಮೇಡಮರೇ, thank you.
ಯಾರೇ ಫೋನ್ ಮಾಡಿದ್ದು?
5800 ಕಟ್ಟಬೇಕಂತೆ ಫೋನ್ ಮಾಡಿದರು. 10ನೇ ತಾರೀಕು ಒಳಗಡೆ ಹಾಕಿದರೆ ನಿಮಗೆ ಫೈನ್ ಬೀಳಲ್ಲ, 10ನೇ ತಾರೀಕಿಗೆ ಹಾಕಿದರೆ 400ರಿಂದ 500 ರೂಪಾಯಿ ಫೈನ್ ಬೀಳುತ್ತೆ, 10ನೇ ತಾರೀಕು ಮೇಲ್ಪಟ್ಟಾದರೆ ನಿಮ್ಗೊಂದು 1000 ಫೈನ್ ಬೀಳುತ್ತೆ ಅಂತೇಳಿ ಫೋನ್ ಮಾಡಿದರು. ಅವ್ರು ಮುಂಚೆಗೆ ಒಂದು 2-3 ದಿವಸ ಇದ್ದಂಗೆ ಫೋನ್ ಮಾಡಿ ಹೇಳ್ತಾರೆ. ಅಕೌಂಟಲ್ಲಿ ದುಡ್ಡಿಲ್ಲ ಅಂದರೆ ಎಲ್ಲ ಬಿಡಿಸ್ಕೊಂಬಂದಿದ್ವಿ, ಅಕೌಂಟ್ನಾಗಿದ್ರೆ ಕಟ್ ಮಾಡ್ಕೊಂತಾರೆ, ಅಕೌಂಟ್ನಾಗ ಇಲ್ವಲ್ಲ, ಅದಕ್ಕೆ ಇವಾಗ ಫೋನ್ ಮಾಡಿ ಹೇಳಿದ್ರು. ಎಲ್ಲನ ಈಗ ಇವಾಗ ದುಡ್ಡಿಲ್ಲ, ಅಂತೇಳಿ ಹೇಳಿದ್ರು. ನೀವು 10ನೇ ತಾರೀಕು ಒಳಗಡೆ ನಿಮ್ಮ ಅಕೌಂಟಿಗೆ ಹಾಕ್ಬಿಡಿ ಅಂತೇಳಿ. 10ನೇ ತಾರೀಕು ಮೇಲಾದರೆ ಜಾಸ್ತಿ ಆಗುತ್ತೆ ಒಂದು 5,800 ರೂಪಾಯಿ ದುಡ್ಡಿದ್ರೆ ಕೊಡಪ್ಪ, ಎಲ್ಲ ನಾನು ಕೊಡು ಇದ್ದರೆ. ಅಲ್ಲೇ ಬಂತೆ, ಅಲ್ಲೇ ಈ ತಿಂಗಳೇ ಕಟ್ಟಬೇಕಂತೆ. ಹ್ಞೂ ಅಂಜಲಿ ಅಕ್ಕ, ಏನು ಮಾಡಬೇಕು ಏನೋ, ನನಗಂತೂ ಚಿಂತೆ ಆಗ್ಬಿಟ್ಟೈತೆ. ಯಾರನ್ನೂ ಕೇಳೋಣಪ್ಪ ಅನ್ನಿಸ್ತೈತೆ. ಎಲ್ಲ ನಾವು ಕೆಲ್ಸಕ್ಕೆ ಹೋಗೋಣ ಅಂದರೆ ಏನು ಕೆಲಸ ಇಲ್ಲ, ಏನಿಲ್ಲ, ಏನು ಮಾಡೋಣ ಏನೋ ಅನ್ನಿಸ್ತೈತೆ. ನಾನು ಕೆಲ್ಸಕ್ಕೆ ಹೋಗಿ ದುಡ್ಕೊಂತಿದ್ದೆ, ಈಟ ಓಟ ದುಡ್ಕೊಂಬನ ಅಂತಿದ್ದೆ. ಯಾತ ಕೆಲಸ ಇಲ್ಲ ಇವಾಗ, ಹೆಂಗೆ ಮಾಡ್ತೀಯ?
ಇವಳಿಗೆ ಮಾಡೋಕ್ಕೆ ಕೆಲಸ ಇಲ್ಲ ಇವಳಿಗೆ. ಮಾಡೋಕ್ಕೆ ಕೆಲಸ ಇರೋಳಾಗಿದ್ರೆ ಹಿಂಗೆ ಮಾಡ್ತಿರ್ಲಿಲ್ಲ. ಮಾಡೋಕ್ಕೆ ಕೆಲಸ ಇಲ್ದಲೆ ಅಂತ ಬದುಕು ಮಾಡ್ಕೊಂಡು ನಮಗೆಲ್ಲ ತಲೆಗೆ ತತ್ತೀಯ.
ನಾನು ತಿಂದಿದ್ದೀನಿ, ನೀನು ಕೆಲಸಕ್ಕೆ ಮತ್ತೆ ಕಟ್ಟಿರೋದು. ಏನು ಕೇಳಿದ್ರಂಗೆ ಹೆಂಗೆ ಆಡ್ತೀಯಲ್ಲ ನೀನು? ಕೆಲ್ಸಕ್ಕೆ ಕಣಪ್ಪ ನಾನು ಕಟ್ಟಿರೋದು, ನಾನೇನು ತಿಂದಿಲ್ಲ. ದುಡ್ಡು ತಗೊಂಡು ತಿಂದಿದ್ದೀನಿ ನಾನೇನೋ ದುಡ್ಡ? ನಾನೇನೋ ಅದ್ರಾಗ ಏನೋ ಒಂದು ಸೀರೆ ತಗೊಂಡಿದ್ದೀನಿ. ಹಾಂ ಬಿಡು, ನನ್ನ ಗಂಡ ಕೆಲಸ ತಗೊಂಡ್ಲಿ, ನನ್ನ ಗಂಡ ಗೌರ್ಮೆಂಟ್ ಕೆಲಸದಾಗಿದ್ರು ನನಗೂ ಒಂದು ವ್ಯಾಲ್ಯೂ ಇರುತ್ತೆ. ಅವ್ರ ಮುಂದೆ ಏನಕ್ಕೂ ಅಲ್ಲ ಅಮ್ಮಂಗೆ ಆಗ್ತೀವಿ ನೋಡು. ತಿಳಿಯಲ್ಲ ತಿಳಿಯಲ್ಲ ಅವಳಿಗೆ, ಏನು ತಿಳಿಯಲ್ಲ ಕಟ್ರಿ ಅಂತಾಳು ತಿಕ್ಲಿ ಅಂದು. ಇವತ್ತು ಅವಳು ಎಷ್ಟು ಚೆನ್ನಾಗಾದ್ಲು. ಹಾಂ, ಆದರೆ ಇವತ್ತು ನಾ ಅಷ್ಟು ಚೆನ್ನಾಗಿದ್ದೀನಿ, ಸ್ಟ್ಯಾಂಡರ್ಡ್ ಆಗಿದ್ದೀನಿ, ಓದಿದ್ದೀನಿ ಅಂತ ನಾನು ಇದ್ದವಳು. ಇವತ್ತು ನಾನು ಅವಳ ಮುಂದೆ ಏನೂ ಅಲ್ಲ. ಅವಳ ಮುಂದೆ ನಾನು ಚೆನ್ನಾಗಿರ್ಬೇಕು ಅಂತೇಳಿ ನಾನು ನೀನು ಚೆನ್ನಾಗಿರ್ಬೇಕು ನಿಮ್ಮ ಅಣ್ಣ ಮುಂದೆ ಅಂತ ನಾನು ಎಷ್ಟು ಕಷ್ಟಪಟ್ಟು ನನ್ನ ಗಂಡ ಚೆನ್ನಾಗಿರ್ಬೇಕು, ಕೆಲಸ ತಗೊಂಡ್ರೆ ಅವ್ನಿಗೂ ಒಂದು ಮರ್ಯಾದೆ ಅಂತೇಳಿ 5 ಲಕ್ಷ ರೂಪಾಯಿ ನಾನು ನಿನಗೆ ಕೆಲಸ ಸಿಗಲಿ ಅಂತ ಕಟ್ಟಿರೋದು. ಏ ನಾನೇನೇನ ಎಲ್ಲ ಹಾಳು ಮಾಡಿದ್ದೀನಿ? ಯಾವನ್ಗಾನ ತಾಂಡ ಕೊಟ್ಟಿದ್ದೀನಿ? ಹಿಂಗೆ ಮಾತಾಡ್ತೀಯ?
ಮಾತಾಡ್ಬೇಡ ಅಲ್ಕಲ್ಲವಡಿ ಅಲ್ಕ. ಹ್ಞೂ, ಮಾತಾಡ್ತೀಯ ಮಾತು. ಓ, ಇನ್ನೂ ಜೋರು ಮಾಡೋದು ಕಲ್ತಾವಳು. ನಿನಗೇನೇ ಬೇಕಾಗಿತ್ತು? ಕೆಲಸ ತಂಬಲಿಲ್ಲ ಅಂದ್ರೆ ಪರವಾಗಿಲ್ಲ, ನಾನು ಹಿಂಗೆ ದುಡ್ಕೊಂತಿದ್ದೆ. 5 ಲಕ್ಷ ಕಟ್ಟೋದಂಥದ್ದೇನೇ ಬೇಕು? ನಾನು ಹೇಳ್ದೆ ಅವತ್ತೇನೆ, ಇದೆಲ್ಲ ಮೋಸ, ದುಡ್ಡೆಲ್ಲ ಇವೆಲ್ಲ ಸುಮ್ಮನೆ ಯಾಕೆ ಅಧ್ವಾನ ಮಾಡ್ಕೊಂತೀಯ ಅಂತೇಳಿ ಹೇಳಿದ್ರೆ ಕೇಳಲಿಲ್ಲ. ಹ್ಞೂ.
ಯಾಕೆ ಒಯ್ಯೋದು ನೀನು? ಯಾಕೆ ಒಯ್ಯೋದು ಅಂತ? ನಾನು ನಿನ್ನ ಒಳ್ಳೇದಕ್ಕೆ ಮಾಡಿರೋದು, ನೀನು ಒಯ್ಬೇಡ ನೋಡು, ಹೇಳಿರ್ತೀನಿ. ಈ ಬಿಟ್ರಂತ ಯಾಕೆ ಹಂಗೆ ಕಿತ್ತಾಡ್ತೀರ? ಹ್ಞೂ, ಏನು ಆಗುತ್ತತ್ತ?
ಅಂಜಲಿ ಅಕ್ಕ, ಮತ್ತು ಇವಾಗ ಸಾಲ ಇಲ್ದಿದ್ರೆ ಹೆಂಗ ನೆಮ್ಮದಿಯಾಗಿರ್ಬೋದು. ಈ ಸಾಲ ತೀರ್ಸೋದು ಯಾರಿಗೆ ಬೇಕಕ್ಕ? ಇವಾಗ ಎಷ್ಟು ಕಷ್ಟ ಆಗುತ್ತೆ ಗೊತ್ತೇ? ಹಾಂ, 5,800 ರೂಪಾಯಿ ಕಟ್ಟಬೇಕಂತಂದರೆ ಏನಾಯಿತು? ಹಾಂ, ಎಷ್ಟು ಕಟ್ಟಬೇಕು ಅಲ್ಲಿಗೆ? ಎಷ್ಟು ದುಡ್ಡು? 5 ಲಕ್ಷ ತಗೊಂಡಿರೋದು, ಅದು ಫೈನ್ ಗೀನ್ ಎಲ್ಲನ ಕಟ್ಟಲಿಲ್ಲ ಅಂದರೆ ಎಷ್ಟೊಂದಾಗುತ್ತೆ ಬಡ್ಡಿ, ಅದಕ್ಕೆ ಬಡ್ಡಿ ಎಷ್ಟು ಬರುತ್ತೆ? ಅದನ್ನೆಲ್ಲ ಲೆಕ್ಕ ಹಾಕ್ಯಂಡವಳು ಇವಳೆಲ್ಲನ. ಎಲ್ಲ ತಕೊಂಡ್ಮೇಲೆ ಯಾವ್ದಕ್ಕಾದ್ರೂ ಒಂದು ಬಳಸ್ಕೊಂಡು ಬಿಡು, ಅದರಿಂದ ಏನೋ ಆದಾಯ ಬರುತ್ತೆ, ಏನೋ ಕಟ್ಕೊಂಡು ಹೋಗ್ತಾಳೆ ಎಂಬಕ್ಕೆ ತಗೊಂಡೋಗಿ ಅಲ್ಲಿ ನೀಗ್ಲಿಕ್ಕಿದ್ಲು. ನಾನು ಬೇಡ ಬೇಡ ಅಂತಂದೆ ಫಸ್ಟಿಗೆ, ಬೇಡ ಕಣಮ್ಮ ಅಂತ. ಹ್ಞೂ, ಹೇಳಿದ್ರೆ ಕೇಳಲಿಲ್ಲ. ಯಾವನ ಕೆಲಸ ಕೊಡಿಸ್ತಾನೆ ಅಂತೇಳಿ ತಗೊಂಡೋಗಿ ಕಟ್ಟಿಳು, ಎಲ್ಲ ಹಾಳು ಮಾಡಿ ಬೆಂಕಿ ಇಕ್ಕಿದ್ಲು. ಹ್ಞೂ, ನನಗೂ ನೆಮ್ಮದಿಲ್ದಂಗೆ ಮಾಡ್ತಾಳೆ ಇವಳಿಂದನ. ಸಾಲ ಇಲ್ದಿದ್ರೆ ಹೆಂಗೆ ಅವತ್ತಿಂದ ಅವತ್ತು ಜೀವನ ಆಗಲಿ ನೆಮ್ಮದಿ ಮಾಡ್ಬೋದು ಅಂಜಲಿ ಅಕ್ಕ. ಹಾಂ, ನೀನು ಅವಳ ಜೊತೆ ಹಿಂಗೆ ಆಡ್ತೀಯ. ಹೋಗು.
ಏ ನಾನೇನು ಇದು ಮಾಡಿಲ್ಲಪ್ಪ. ಈಗ ನಾನು ಯಾವುದು ತಂಬಲಿಲ್ಲ, ಎಲ್ಲ 5 ಲಕ್ಷನೂ ಅವಳಿಗೆ ಕೊಟ್ಟಿದ್ದೀನಿ, ಎಲ್ಲ ಅವಳೇ ಕಟ್ಕೊಂಡು ಹೋಗ್ಬೇಕು. ಹ್ಞೂ, ಈಗ ನಾನು 50,000 ಕೊಡ್ತೀನಿ ಅಂತ ಒಪ್ಕೊಳ ಇನ್ನು ಅವಳಿಗೆ. ಹಾಂ, ಕೊಡ್ತೀನಿ ನಾನು ಸಾಲನ ಬಲನ ಮಾಡಿ. ಅವಳು ಕೊಟ್ಟವಳು ನನಗೆ ಅವಾಗ ಒಂದು 15,000 ಏನೋ ಒಂದು ಯಾತಕ ಕಟ್ಟಿವಲ್ಲ, ಅವಾಗ ಅವಳು ಕೊಟ್ಟವಳೆ, ಅದನ್ನ ಕೊಡಬೇಕು. ಹ್ಞೂ, ಸಾಲ ಇಸ್ಕೊಂಡ್ರೆ ಅದೈತೆ, ಕೊಡ್ತೀನಿ ಒಟ್ಟಿನಲ್ಲಿ. ಇವಾಗಿಲ್ಲ, ಒಟ್ಟಿನಲ್ಲಿ ಕೊಡ್ತೀನಿ. ಆವಕ್ಕನ ಮೇಲೆ ಯಾಕೆ ಹೋಗ್ತೀನಿ? ಹ್ಞೂ ಬಿಡು, ನಿನಗೆ ಯೋಗ್ಯತೆ ಇಲ್ಲ, ಕೊಡ ಯೋಗ್ಯತೆ. ಹ್ಞೂ, ಅಲ್ಲಿ ನೋಡಿ ನಿಮ್ಮ ಅಣ್ಣ ಹೆಂಗೆ ಮಾಡ್ತಾನೆ, ಕಟ್ಕೊಂಡು ಹೆಂಡ್ತಿ ಅಲೇನೆ.
ಹೆಂಗೆ ನೋಡ್ಕೊಂತಾನೆ ದಿನ ಅವ್ನು ತತ್ತಾನಲ್ಲ, ಅದು ಕತ್ತಲ್ಲ. ದಿನ ಗೋಬಿ ಮಂಚೂರಿ, ದಿಲ್ಕುಶ, ಮೊಟ್ಟೆ ಪಪ್ಸು ಹೆಂಗೆ ತತ್ತಾನೆ? ನಮ್ಗೆ ಒಂದು ದಿಸ್ಕನ ನಿನ್ನ ಯೋಗ್ಯತೆ ಒಂದು ಮೊಟ್ಟೆ ಪಪ್ಸ್ ಕೊಡ್ಸಿದೀಯ? ಹಾಂ, ನಿನ್ನ ಒಂದು ಗೋಬಿ ಮಂಚೂರಿ ಕಟ್ಟಿಸಿ ನಿನ್ನ ಯೋಗ್ಯತೆಗೆ ಒಂದು ಪ್ಲೇಟ್ ಗೋಬಿ ಮಂಚೂರಿ ಕೊಡಿಸಿಲ್ಲ. ಬಾರಮ್ಮ ಹೋಗೋಣ ತಿಂದು ಬರೋಣ ಅಂತ ಅವ್ರು ಹಂಗೇನೆ ಗಂಡ ಹೆಂಡ್ತಿ ಇಬ್ಬರು ಹೋಗಿ ಅಂತ ಸನಕ್ಕೆ ಗೋಬಿ ಮಂಚೂರಿ ತಿಂದು ಬರೋದು, ಬೈನಾತ್ನಾಗ ತರೋದು, ಎಲ್ಲಾರು ಮಂತಾಗ ತಿಂಬೋದು, ಪಕಡ ಮಾಡೋದು, ದಿನ ಎತ್ತೆತ್ತ ಎಲ್ಲ ಮಾಡ್ತಿರ್ತಾರೆ. ಹಾಂ, ಅವ್ರಿದ್ದಾಗ ನಾವು ಒಂದು ದಿಸ್ಕನ ಇದ್ದೀವಿ. ಹಾಂ, ನೀನು ನಿನ್ನ ಯೋಗ್ಯತೆಗೆ ಯಾಕೆ ಕೊಡ್ಸಿದೀಯ? ಹಾಂ, ಅವನು ಸೀರೆ ತಗೊಂಬಂದವನು ಹೆಂಡ್ತಿಗೆ, ಡ್ರೆಸ್ ತಂದವನಂತೆ, ಯಾತೆತೋ ಮಾಡ್ಯವನಂತೆ. ಯಾತನ ಹಣ್ಣು ಪಣ್ಣು ಎಲ್ಲನ ತಾಮಂದು ಕೊಡ್ತಾನಂತೆ. ಹಾಂ, ನಿನ್ನ ಯೋಗ್ಯತೆಗೆ ಒಂದು ಒಂದು ಬಾಳೆಹಣ್ಣು ತಂದಿಲ್ಲ. ಈ ದೇವ್ರೆ, ಯಾಕೆ ಅಂಜಲಿಮ್ಮ? ಏ, ಇವಾಗ ದುಡ್ಡು ಕಟ್ಟಬೇಕು, ಫೈನಾನ್ಸ್ನವ್ರು ಫೋನ್ ಮಾಡಿದ್ರು, ಅದಕ್ಕೆ ನಮಗಿಲ್ಲ ತಲೆಗೆ ತತ್ತಿ ಅಂತ ಅವ್ನು ಸಿಟ್ಟು ಮಾಡ್ಕೊಂಡು ಹೋಯ್ತಾ ಇದ್ದಾನೆ. ಹಾಂ, ಇವಳು ನಿನ್ನ ಒಳ್ಳೆ ಅದಕ್ಕೆ ಮಾಡಿರೋದು, ನಾನೇನು ತಿಂದಿಲ್ಲ, ನಾನೇನು ಯಾವನ್ಗ ತಗೊಂಡೋಗಿ ಕೊಟ್ಟಿಲ್ಲ ಅಂತ ಇವಳು. ಹ್ಞೂ, ನಾನು ನನ್ನ ಗಂಡ ಕೆಲಸ ಸಿಗಲಿ, ನನ್ನ ಗಂಡ ಚೆನ್ನಾಗಿರಲಿ ಎಂಬುದಕ್ಕೆ ನಾನು ಮಾಡಿದ್ದು ಅಂತಾಳೆ.
ಮತ್ತಿವತ್ತು ಸಾಲ ತೀರ್ಸೋದು ಎಷ್ಟು ಕಷ್ಟ ಐತೆನಕ್ಕ. ನಾನು ಬೇಡ ಅಂತ ಹೇಳ್ದೆ ಗೊತ್ತಾ? ಹಾಂ, ನಾನು ಬೇಡ ಕಣಮ್ಮ, ಬೇಡ ಬೇಡ ಅಂತಂದೆ. ಈಗ ತಗೊಂಡಿದ್ಯಾ, ಯಾವುದಾದ್ರು ಒಂದು ಒಡವೆ ಮಾಡಿಸ್ಕ. ಹಾಂ, ಇಂಥದಕ್ಕೆ ಹಾಕು, ಏನಾದರೂ ಒಂದು ಒಡವೆ ಮಾಡಿಸ್ಕೊಂಡು ಏನಾದರೂ ಒಂದು ಒಳ್ಳೆ ಕೆಲಸ ಮಾಡು. ಹ್ಞೂ, ಅದನ್ನು ಬೇಕಾದ್ರೆ ಮಾರಾಗ್ಲೇಳು ಹೋಗಿ ನಾವು ಸಾಲ ತೀರಿಸ್ಬೋದು. ಸುಮ್ಮನೆ ಕೆಲ್ಸಕ್ಕೆ ಬರ್ದಕ್ಕೆಲ್ಲ ನೀನು ದುಡ್ಡು ವೇಸ್ಟ್ ಮಾಡಬೇಡ ಅಂತೇಳಿ ಬೈದಿದ್ದೀನಿ. ಇನ್ನು ಹೆಂಗೆ ಬೈಯನಕ್ಕ? ಹ್ಞೂ, ಇವಳಿಗೆ ಇನ್ನೇನು ಹೇಳ್ಬೇಕು ಹೇಳು?
ಕಷ್ಟ ಐತೆ ಅಂತ ಬಿಡಪ್ಪ, ಅದು ಯಾಕಂಗೆ ಬೈತೀಯ? ಹಿಂಗಾಗುತ್ತೆ ಅಂತ ಯಾರಿಗೆ ಗೊತ್ತೈತೆ ಬಿಡು. ಒಳ್ಳೇದಾದರೂ ಆಗುತ್ತೇನೋ ಅಮ್ಮಂಗೆ ಆಗುತ್ತೆ ಯಾರಿಗೆ ಆಗಲಿ. ಅಯ್ಯೋ, ಆಮೇಲೆ ಅಯ್ಯೋ ಒಳ್ಳೇದಾದರೂ ಆಗೋದಲ್ಲಪ್ಪ, ಯಾಕಪ್ಪ ಹಿಂಗೆ ಮಾಡ್ಕೊಂಡ್ವಿ ಅಂತ ಅನಿಸುತ್ತೆ. ಈಗ ಹಿಂಗೆ ನೋಡು ನೋಡು, ನಾವೇನು ಏನೋ ಮಾಡಿದೀವಿ ಅಮ್ಮಂಗೆ ಒಯ್ಯಾದ. ನಾವೇನು ಮಾಡಿಲ್ಲ ಅಂತದ್ದು. ನಾನಂತ ಕೆಲಸ ಮಾಡ್ದಾಳಲ್ಲ ಏನಲ್ಲ, ನಾನು ಇಂಥ ಸವಾಸಕ್ಕೆ ಹೋದಾಳಲ್ಲ ಏನಿಲ್ಲ. ಸುಮ್ಮನೆ ನೀನು ಹಿಂಗೆಲ್ಲ ಮಾಡಬೇಡ ನೋಡಿ, ಹೇಳಿರ್ತೀನಿ. ಒಯ್ಯೋದು ಪಡಿಯೋದನು ನಾನೇನಂತ ಬದುಕು ಮಾಡ್ದಾಳಲ್ಲ ಏನಲ್ಲ.
ಮುಚ್ಚ ಬಾಯೆ. ಹ್ಞೂ, ಮಾಡೋದು ಮಾಡಿಬಿಟ್ಟು ಅಂಥದ್ದು ಮಾಡ್ದಾಳಲ್ಲ ಏನಲ್ಲ, ಮಾಡ್ದಾಳಲ್ಲ ಏನಲ್ಲ ಅನ್ಬೇಡ. ಹ್ಞೂ, ಮಾಡೋದು ಮಾಡಿಬಿಟ್ಟು ಇವತ್ತು ನೆಮ್ಮದಿ ಅನ್ನೋದು ನಿನ್ನಿಂದ ದೂರ ಆತು ನಮಗೆ. ಹೆಂಗನೋ ಸಾಲ ಇಲ್ದಿದ್ರೆ ನೆಮ್ಮದಿಯಾಗಿ ಇಲ್ಲೋಡು ಒಂದಿನ ಉಪವಾಸ ಮನಿಕ್ಯ ಯಾರೂ ಕೇಳಲ್ಲ. ಹ್ಞೂ, ಮರ್ಯಾದೆ ಹೋಗಲ್ಲ. ಸಾಲ ಮಾಡಬಾರ್ದು. ಹ್ಞೂ, ನೀನು ಬೇಕಾದ್ರೆ ಹೊಟ್ಟೆ ಹಸುವಿನಿಂದನ ಹಂಗೆ ಮನಿಕೊಂಡ್ರು ಒಂದು ಲೋಟ ನೀರ ನಮ್ಮ ಮನ್ಯಾಗ ಗಂಜಿನ ಏನೋ ಒಂದು ನಮ್ಮ ಮನ್ಯಾಗ ದೇವ್ರು ಕೊಟ್ಟಿರೋದು ಕುಡ್ದು ಮನಿಕೊಂಡ್ರು ನಮ್ಮ ಮರ್ಯಾದೆ ಹೋಗಲ್ಲ. ಹಾಂ, ಸಾಲ ಮಾಡ್ಕೊಂಡ್ರೆ ನಮ್ಮ ಮರ್ಯಾದೆ ಹೋಗುತ್ತೆ ಅಂದರೆ ಹರಾಜಾಕ್ತಾರೆ. ಹ್ಞೂ, ಗೊತ್ತೇ ಇಲ್ಲೋಡು, ಪ್ರಾಣ ಕಳ್ಕೊಂಬೋದು ಒಂದೇ, ಮರ್ಯಾದೆ ಹೋಗೋದು ಒಂದೇ. ಸುಮ್ಮನಿರೋದು ಕಲಿ. ಇವಾಗೇನೋ ಆಗೋದೇನೋ ಆಯಿತು, ಇನ್ಮೇಲೆ ಸುಮ್ಮನಿರೋದು ಕಲಿ ಅಂತ ನಾ ಇನ್ಮೇಲೆ ನಾನು ಬುದ್ಧಿ ಕಲ್ತ್ಕೊಂಡು ಚೆನ್ನಾಗಿರೋಣ ಅಂತ ನಾನು ಹೋದರೆ ನಿನ್ನಿಂದ ಇದ್ರಿಂದ ನಾನು ಹಾಳಾಗಬೇಕು. ಹ್ಞೂ, ಇವಾಗ ನೋಡಿ ಸಾಲ ಹೆಂಗೆ ತೀರ್ಸೋಣ? ಬಂದು ಬಾಯ್ ಮಾಡಿದ್ರೆ ಅವ್ರು ಫೈನಾನ್ಸ್ನವರೆಲ್ಲ ಊರಾಗೆಲ್ಲ ನಿಂತ್ಕೊಂಡು ನೋಡ್ತಾರೆ, ನಮ್ಮ ಮರ್ಯಾದೆ ಏನಾಗುತ್ತೆ? ಅಯ್ಯೋ ದೇವ್ರೇ.
ನಾನೆಲ್ಲ ಕಟ್ತೀನಿ ಸುಮ್ಮನಿರು. ನೀನು ನಿನ್ನ ಕೈಲಿ ಆಗಲಿಲ್ಲ ಅಂದಮೇಲೆ ಸುಮ್ಮನಿರು, ನಾನೆಲ್ಲ ಕಟ್ತೀನಿ. ನಮಗೆ ಗೊತ್ತೈತೆ ಹೆಂಗೆ ಕಟ್ಟಬೇಕು ಹೆಂಗೆ ಮಾಡಬೇಕು ಅಂತ ನಮಗೆಲ್ಲ ಚೆನ್ನಾಗಿ ಗೊತ್ತೈತೆ. ನಾನೆಲ್ಲ ಕಟ್ತೀನಿ ಸುಮ್ಮನಿರು. ಓ, ನಾನೆಲ್ಲ ಕಟ್ಟೋದು ಗೊತ್ತೈತೆ, ಏನು ನಿನ್ನ ಕಟ್ಟಕ್ಕೆ ಯೋಗ್ಯತೆ ಇಲ್ಲ ಅಂದಮೇಲೆ ನಾನೆಲ್ಲ ಕಟ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ಹ್ಞೂ, ಸಾಲ ಮಾಡಿದ್ಯಾ ಹಿಂಗೆಲ್ಲ ಆಯಿತು ಅಂತೇಳಿ ಹಿಡ್ಕೊಂಡು ಹೋಯ್ತಾಯ್ತು. ಅದಕ್ಕೆ ನೀನು ಕಟ್ಟೋಕ್ಕಾಗಲಿಲ್ಲ ಅಂದ್ರೆ ನಾನೇ ಕಟ್ಕೊಂತೀನಿ ಸುಮ್ಮನಿರು ಅಂತ ಹೇಳ್ತಾ ಇದ್ದೀನಿ. ಇನ್ನೇನು ಮಾಡೋಣ? ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.